ನೆಲಮಂಗಲ ರಾಜಕಾರಣದಲ್ಲಿ ಹೊಸ ಶಕೆ ಆರಂಭವಾದ ಮುನ್ಸೂಚನೆ. ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ನಡುವೆ ಪುಟಿದೇಳ್ತಾ ಇರುವ ಜೆಡಿಯು. ಕುಕ್ಕರ್ ಇಲ್ಲ, ಲಿಕ್ಕರ್ ಇಲ್ಲ, ಆದ್ರೆ ಶೆಲ್ಟರ್ ವ್ಯವಸ್ಥೆ ಮಾಡ್ತಾ ಇರುವ ಜೆಡಿಯು ನಾಯಕ. ಹಳ್ಳಿ ಹಳ್ಳಿಗಳಲ್ಲೂ ಜೆಡಿಯು ಕ್ಯಾಪ್ಟನ್ ರಾಮಣ್ಣರದ್ದೇ ಹವಾ. ಹತ್ತಾರು ಹಳ್ಳಿಗಳಲ್ಲಿ ನೂರಾರು ಮನೆಗಳನ್ನ ನಿರ್ಮಾಣ ಮಾಡಿಕೊಡ್ತಾ ಇರುವ ಕ್ಯಾಪ್ಟನ್ ರಾಮಣ್ಣ. ಬಡವರನ್ನ ಗುರುತಿಸಿ ಸೂರು ಕಲ್ಪಿಸಿಕೊಡುವ ಯೋಜನೆ ಹಾಕಿಕೊಂಡಿರುವ ಕ್ಯಾಪ್ಟನ್ ರಾಮಣ್ಣ. ನೆಲಮಂಗಲದ ಹಳ್ಳಿ ಹಳ್ಳಿಗಳಲ್ಲೂ ಕ್ಯಾಪ್ಟನ್ ರಾಮಣ್ಣರದ್ದೇ ಸುದ್ದಿ ಸದ್ದು. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಭರ್ಜರಿ ಸಿದ್ಧತೆ ಮಾಡಿಕೊಂಡಿರುವ ಕ್ಯಾಪ್ಟನ್ ಈಗಾಗಲೇ ತನ್ನ ಜನಪ್ರಿಯ ಕಾರ್ಯಕ್ರಮಗಳಿಂದ ರಾಮಣ್ಣ ಮನೆ ಮಾತು. ಪ್ರತಿ ಹಳ್ಳಿಗಳಿಗೂ ತಲುಪ್ತಾ ಇರುವ ಕ್ಯಾಪ್ಟನ್ ರಾಮಣ್ಣ ಜನಪ್ರಿಯತೆ. ನೆಲಮಂಗಲ ರಾಜಕಾರಣದಲ್ಲಿ ಹೊಸ ಶಕೆಯನ್ನ ಆರಂಭಿಸಿರುವಂತದ್ದು ಬೇರಾರೂ ಅಲ್ಲ, ಕ್ಯಾಪ್ಟನ್ ರಾಮಣ್ಣ. ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಇವರು ಜೆಡಿಯು ಕ್ಯಾಪ್ಟನ್ ಆಗಿ ಗುರುತಿಸಿಕೊಂಡಿದ್ದಾರೆ. ಹತ್ತಾರು ಹಳ್ಳಿಗಳಲ್ಲಿ ನೂರಾರು ಮನೆಗಳನ್ನ ನಿರ್ಮಾಣ ಮಾಡಿಕೊಡ್ತಿದ್ದಾರೆ ಈ ಕ್ಯಾಪ್ಟನ್ ರಾಮಣ್ಣ. ಬಡವರನ್ನ ಗುರುತಿಸಿ ಸೂರು ಕಲ್ಪಿಸಿಕೊಡುವ ಯೋಜನೆಯನ್ನ ಕ್ಯಾಪ್ಟನ್ ರಾಮಣ್ಣ ಹಾಕಿಕೊಂಡಿದ್ದು, ನೆಲಮಂಗಲದ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ರಾಮಣ್ಣರದ್ದೇ ಸುದ್ದಿ ಹದ್ಬಿಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಇವರು ಭರ್ಜರಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ನಡುವೆ ಇವರು ಮನೆ ಇಲ್ಲದವರಿಗೆ, ಬಡವರಿಗೆ ಸೂರನ್ನ ಕಲ್ಪಿಸಿಕೊಡುವಂತಹ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ತನ್ನ ಜನಪ್ರಿಯ ಕಾರ್ಯಕ್ರಮಗಳಿಂದ ರಾಮಣ್ಣ ಮನೆ ಮಾತಾಗಿದ್ದಾರೆ. ಜೊತೆಗೆ ಪ್ರತಿ ಹಳ್ಳಿಗಳಿಗೂ ಕೂಡ ರಾಮಣ್ಣ ಜನಪ್ರಿಯತೆ ತಲುಪ್ತಾ ಇದೆ. ರಾಮಣ್ಣ ಅವರ ಉದ್ದೇಶ ಒಂದೇ, ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿಯ ನಡುವೆಯಲ್ಲಿ ಜೆಡಿಯು ಪುಟಿದೇಳಬೇಕು, ಜೊತೆಗೆ ಜನಪರ ಕೆಲಸಗಳಾಗಬೇಕು. ಯಾಕಂತ ಹೇಳಿದ್ರೆ ಕುಕ್ಕರ್ ಇಲ್ಲ ಲಿಕ್ಕರ್ ಇದ್ಯಾವುದೂ ಕೂಡ ಜಾಸ್ತಿ ದಿನ ಬರೋದಿಲ್ಲ. ಆದ್ರೆ ಬಡವರಿಗಾಗ್ಲಿ ಅಥವಾ ಸೂರನ್ನ ಕಾಣದೇ ಇರುವಂತಹ ನಿರ್ಗತಿಕರಿಗೆ ಈ ಒಂದು ರೀತಿಯಾದಂತಹ ಶೆಲ್ಟರ್ ವ್ಯವಸ್ಥೆಯನ್ನ ಮಾಡೋದ್ರಿಂದ ಅವರಿಗೊಂದು ಸೂರು ನಿರ್ಮಾಣ ಆಗತ್ತೆ. ಇದು ನೂರಾರು ವರ್ಷಗಳ ಕಾಲ ಅವರ ಜೊತೆಯಲ್ಲೇ ಇರುವಂತದ್ದು. ಯಾಕಂತ ಹೇಳಿದ್ರೆ ಬಹಳಷ್ಟು ಜನರಿಗೆ ನೆಲಮಂಗಲ ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ತಲೆ ಮೇಲೊಂದು ಸೂರಿಲ್ಲದೆ ನೂರಾರು ಜನ ಒದ್ದಾಡ್ತಿದ್ದಾರೆ. ಹೀಗಾಗಿ ಕುಕ್ಕರ್, ಲಿಕ್ಕರ್ ಇದೆಲ್ಲವೂ ಕೂಡ ಶಾಶ್ವತ ಅಲ್ಲ, ಅವರಿಗೊಂದು ಸೂರನ್ನ ಕಲ್ಪಿಸಿಕೊಡ್ಬೇಕು ಅನ್ನಂತಹ ನಿಟ್ಟಿನಲ್ಲಿ ಕ್ಯಾಪ್ಟನ್ ರಾಮಣ್ಣ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಇದೀಗ ಜನಪರ ಕಾರ್ಯಗಳನ್ನ ಮಾಡ್ತಾ ಇರುವಂತಹ ಕ್ಯಾಪ್ಟನ್ ರಾಮಣ್ಣ ಒಂದಷ್ಟು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳ್ಕೊಂಡ್ ಬರೋಣ ಬನ್ನಿ.
ಜೆ ಡಿ ಯು ಇಂದ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಹಂಗಾಗಿ ನಾನು ನನ್ನ ನೆಲಮಂಗಲ ತಾಲೂಕಲ್ಲಿ ಬಡವರು ಬಗ್ಗರು ಏನಿದಾರೋ, ಇಡೀ ನಿರ್ಗತಿಕರು, ಮನೆ ಗಿನೆ ಇಲ್ಲ ಅಂತವ್ರು, ಮತ್ತೆ ಕೆಲವರು ಅರ್ಧ ಬರ್ಧ ಆಗಿರ್ತದ ಮನೆ ಅಂತವ್ರು, ಖಂಡಿತ ನನ್ನ ನಮ್ಮ ತಾಲೂಕಿನ ಜನ ಯಾರೇ ಇರ್ಬೋದು, ಅದಾವುದು ಯಾವುದೇ ಸಮುದಾಯ ಇರ್ಬೋದು, ಜಾತಿ ಭೇದ ಏನಿಲ್ಲ, ಯಾರೇ ಇದ್ರು ಅವರಿಗೆ ಮನೆ ಕೊಟ್ಕೊಡೋ ಅಂತ ಕೆಲಸ ಮಾಡ್ತಾ ಇದ್ದೀನಿ.
ನಮ್ಮ ಗೋಪಿನಾಥ್ ಗೋಪನ್ನವರು, ಮಿಸ್ಟರ್ ಗೋಪನ್ನವರು ದಯಮಾಡಿ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಎಲ್ಲಿದ್ದಾರೆ ಕಾಣಿಸ್ತಾ ಇಲ್ಲ. ದಯಮಾಡಿ ಹಿರಿಯರು, ನಿಮ್ಮ ಮಾರ್ಗದರ್ಶಕರು ದಯಮಾಡಿ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸನ್ಮಾನ ಸ್ವೀಕಾರ ಮಾಡಬೇಕು. ಗೋಪನ್ನವರು ದಯಮಾಡಿ ಎಲ್ಲಿಂದ ಬನ್ನಿ.
ಅದಕ್ಕೆ ನಮ್ಮ ತಾಲೂಕಿನ ಜನ ನನಗೂ ಬಹಳ ಒಂದು ನನಗೆ ಈ ಕೆಲಸ ಮಾಡೋದಕ್ಕೆ ಬಹಳ ಒಂದು ಶಕ್ತಿ ತುಂಬ್ತಾ ಇದ್ದಾರೆ.
ಮತ್ತೆ ನಮ್ಮ ಕಂಬಾಳಿನವರಿರ್ತಕ್ಕಂಥವ್ರು
ನನ್ನ ಜೊತೆಗೆ ಎಲ್ಲರೂ ನಿಂತ್ಕೊಂಡು ಕೆಲಸ ಕಾರ್ಯ ಮಾಡಿ ಸರ್ ನಾವಿಂತ ಬಡವ್ರಿಗೆ ಅಂತ ನಾನು ಈಗಾಗಲೇ ಇಂಚನಹಳ್ಳಿ, ದಾಸನಹಳ್ಳಿ, ಆಲೇನಹಳ್ಳಿ ಪ್ಲಸ್ ಮಾಚನಹಳ್ಳಿ, ಬಟ್ ಮುಂದೆ ಬರಗೇನಹಳ್ಳಿ, ಪ್ರತಿಯೊಂದು ಹಳ್ಳಿಯಲ್ಲೂ ಆಗ್ಲೇ ಒಂದು ನಾನೂರೈವತ್ತು ಮನೆ ಆಲ್ರೆಡಿ ಈಗ ರನ್ನಿಂಗ್ ಅಲ್ಲಿ ಇದೆ.
ನಮ್ಮ ಅಂಗಡಿ ಕುಮಾರಣ್ಣವ್ರು ಬರ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕಂಬಾಳು ಕಂಬಾಳು ರಾಘವೇಂದ್ರ ಮತ್ತೆ ಮಲ್ಲಿಕಾರ್ಜುನ ಇಬ್ರು ಬರ್ಬೇಕಂತ ದಯಮಾಡಿ ಬೇಗ ಬನ್ನಿ.
ಹಂಗಾಗಿ ಇನ್ನ ಮುಂದೆ ಇನ್ನ ಎರಡು ತಮಲಾಪುರನೂ ಆಗಿದೆ.
ಕೊನೆಯಲ್ಲಿ ರೇಣುಕಪ್ಪನವರು, ಜಯಕೃಷ್ಣವರು ಮತ್ತು ರುದ್ರರಾಜರು ದಯಮಾಡಿ ಬೇಗ ಬರ್ತಾರೆ, ಬೇಗ ಬರಬೇಕು, ಬೇಗ ಬನ್ನಿ.
ಮತ್ತೆ ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ನಾನು ಯಾವುದೇ ಈ ಕೆಲಸ ಮನೆ ಕಟ್ಟಂತ ಬಡವರಿಗೆ ಮನೆ ಕಟ್ಟಂತ ಕೆಲಸ ಯಾವುದು ಕಮ್ಮಿ ಮಾಡ್ತಾ ಇಲ್ಲ.
ನನ್ನ ನಾಲ್ಕು ಸಾವಿರ ಆಸೆ, ನಿಮ್ಗೆ ನೂರ ಆಸೆ. ದಯಮಾಡಿ ಕಾರ್ಯಕ್ರಮ ಬೇಗ ಮುಗಿಸ್ಕೊಳ್ಳಿ.
ನಾನು ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ನಿಂತ್ಕೊಳ್ಳೋದು ಅದು ಆಮೇಲೆ ಯೋಚನೆ ಮಾಡೋಣ.
ಅದೇ ರೀತಿ ನಮ್ಮ ಶಿರಗನಹಳ್ಳಿ, ನಮ್ಮ ಶಿರಗನಹಳ್ಳಿ ಮೊದಲು ನಮ್ಮ ಮುದ್ದೈ ಮೇಷ್ಟ್ರು ಒಳಗೊಂಡು ದಯಮಾಡಿ ಎಲ್ಲರೂ ಎಲ್ಲರೂ ಒಂದೇ ಸರಿ ಬನ್ನಿ ಅಂತ ಕೇಳ್ಕೊಂತ ಇದ್ದೀನಿ.
ಫಸ್ಟ್ ಬಡವರಿಗೆ ಒಳ್ಳೇದಾಗಬೇಕು, ಬಡವರಿಗೆ ಕೆಲಸ ಮಾಡ್ತಾ ಇದ್ದೀನಿ. ಈಗ ಎಲ್ಲ ನಮ್ಮ ತಾಲೂಕಿನ ಜನ ಯಾರು ನಿರ್ಗತಿದಾರೋ, ಪಾಪ ಅವರು ಮನೆ ಮಠ ಇಲ್ದಾರೋ, ಖಂಡಿತ ನಾನು ಕಾಂಟ್ಯಾಕ್ಟ್ ಮಾಡ್ಲಿ, ಖಂಡಿತ ಅವ್ರಿಗೆಲ್ಲರಿಗೂ ಮನೆ ಕೊಡ್ಸುವಂತ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಬೇಗ ಬರಬೇಕು. ಮುದ್ದೈ ಮೇಷ್ಟ್ರು ಸಮೇತ ಸಿರಿಗನಹಳ್ಳಿ ಅಷ್ಟೇ, ಎಷ್ಟು ಜನ ಎಷ್ಟು ಜನ ಅಷ್ಟು ಜನ ಎಲ್ಲರೂ ಬರ್ಬೇಕು.